ಹೆಲೋ ಎವ್ರಿವನ್, ತುಂಬ ರುಚಿಯಾದ ಡ್ರೈ ಫ್ರೂಟ್ ಬೆಲ್ಲದ ಕ್ಯಾರೆಟ್ ಹಲ್ವಾ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಎಷ್ಟು ಸ್ಮೂತಾಗಿದೆ ನೋಡಿ.
ತಿನ್ನೋದಕ್ಕೆ ಕೂಡ ತುಂಬ ರುಚಿಯಾಗಿರುತ್ತೆ.
ಮೂರು ಸಿಪ್ಪೆ ಹೆರೆದು ತೊಳೆದಿಟ್ಕೊಂಡಿರುವಂಥ ಕ್ಯಾರೆಟ್ನ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಸಣ್ಣದಾಗಿ ಹೆಚ್ಕೊಂಡಿರೋ ಕ್ಯಾರೆಟ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಆ ಮಿಶ್ರಣನ ಒಂದು ಜಾಲರಿಯಲ್ಲಿ ಬರೀ ನಾವು ರಸ ಮಾತ್ರ ತೆಕ್ಕೊಳ್ಳೋಣ. ರಸ ಎಲ್ಲ ಶೋಧಿಸ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದು ಸತಿ ಇನ್ನೊಂದು ಕಪ್ ನೀರನ್ನು ಸೇರಿಸ್ಕೊಂಡು ಮತ್ತು ರಸನೆಲ್ಲ ಹಿಂಡ್ಕೊಳ್ಳೋಣ. ಕ್ಯಾರೆಟ್ ಜ್ಯೂಸ್ ರೆಡಿಯಾಗಿದೆ. ಮತ್ತು ಇಲ್ಲೊಂದು ಪಾತ್ರೆಗೆ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸಿ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು, ಇದು ಪಾಕ ಬರೋದೇನು ಬೇಡ. ಇದನ್ನು ಸೋರಿಸ್ಕೊಳ್ಳೋಣ. ಕಸ ಏನಾರ ಇದ್ದರೆ ತೆಗೆದಾಕ್ಬೋದು.
ಬೆಲ್ಲದ ಬದಲಾಗಿ ಸಕ್ಕರೆ ಕೂಡ ಉಪಯೋಗಿಸ್ಬೋದು.
ಇನ್ನೊಂದು ಬಟ್ಲಿಗೆ ಅರ್ಧ ಬಟ್ಲಷ್ಟು ಅಥವಾ ಹತ್ತು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊಂಡು ಮಿಕ್ಸ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕಾದಿರೋ ಪ್ಯಾನಿಗೆ ಕ್ಯಾರೆಟ್ ಜ್ಯೂಸನ್ನ ಸೇರಿಸ್ತಾ ಇದ್ದೀನಿ. ಇಲ್ಲಿ ನನಗೆ ಮೂರು ಕಪ್ ಆಗುವಷ್ಟು ಕ್ಯಾರೆಟ್ ಜ್ಯೂಸ್ ಆಗಿದೆ. ಮೂರು ಕಪ್ ಕ್ಯಾರೆಟ್ ಜ್ಯೂಸಿಗೆ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಬೆಲ್ಲದ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಕಾರ್ನ್ಫ್ಲೋರ್ನ ಬೆರೆಸ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ಸಿಮ್ಮಲ್ಲೇ ಇಟ್ಕೊಬೇಕಾಗುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಒಂದೇ ಸತಿ ಕೈ ಆಡಿಸ್ತಾನೆ ಇರಬೇಕಾಗುತ್ತೆ. ಕೈ ಬಿಟ್ಟರೆ ಗಂಟು ಬಂದ್ಬಿಡುತ್ತೆ. ಒಂದು ಸ್ಪೂನ್ ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಎರಡನೇ ಸ್ಪೂನ್ ತುಪ್ಪ ಸೇರಿಸ್ತಾ ಇದ್ದೀನಿ. ಬ್ಯಾಚ್ ವೈಸ್ ತುಪ್ಪ ಸೇರಿಸ್ಬೇಕಾಗುತ್ತೆ. ಇದಕ್ಕೆ ಬೇಕಾಗಿರೋದು ಮೂರೇ ಮೂರು ಸ್ಪೂನ್ ತುಪ್ಪ. ಕಾಲು ಸ್ಪೂನ್ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಈಗ ಮತ್ತೆ ಇನ್ನೊಂದು ಸ್ಪೂನ್ ತುಪ್ಪ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಡ್ರೈ ಫ್ರೂಟ್ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗೋ ಯಾವುದೇ ಡ್ರೈ ಫ್ರೂಟ್ನ ಕೂಡ ಸೇರಿಸ್ಕೊಬೋದು. ನೋಡ್ತಾ ಇದ್ದೀರಲ್ಲ, ಗಟ್ಟಿ ಆಗ್ತಾ ಬರ್ತಿದೆ.
ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಟ್ರೇಗೆ ತುಪ್ಪ ಹಾಕಿ ಸವರ್ಕೊಂಡು ಬಿಸಿಯಾಗಿರೋ ಕ್ಯಾರೆಟ್ ಹಲ್ವನ ಇದು ಟ್ರೇಯಲ್ಲಿ ಸೇರಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಟ್ರೇ ಇಲ್ಲಾಂದರೂ ಪರವಾಗಿಲ್ಲ, ಒಂದು ತಟ್ಟೆಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡು ಇದನ್ನು ಸೇರಿಸ್ಕೊಬೋದು. ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗಿತ್ತು, ತಣ್ಣಾಗಿದೆ. ನೋಡಿದ್ರ ಪೇಪರ್ ಎಷ್ಟು ಸುಲಭವಾಗಿ ಬರ್ತಿದೆ. ಇದು ತಣ್ಣಗಾದ ನಂತರ ನಿಮಗೆ ಇಷ್ಟವಾದ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ರುಚಿಯಾದ ಬೆಲ್ಲದ ಕ್ಯಾರೆಟ್ ಹಲ್ವ ಎಷ್ಟು ಸುಲಭವಾಗಿ ಮತ್ತು ಕೆಲವೇ ಕೆಲವು ಪದಾರ್ಥದಲ್ಲಿ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.